ಮಾಡೋದು ಮಮ್ಮ ನಡಿ. ಹ್ಮ್, ಕೊಡು ಕೊಡು, ಮಮ್ಮ ಮಾಡಕತ್ ಕೊಡು. ಹ್ಞೂ ಸಂಚು ನೀನು ಕೊಡು, ಮಮ್ಮ ಮಾಡಕತ್ರಿ.
Hi guys, welcome back to our channel.
ತರ್ಲಾ?
ನಾನು ಶಶಿ ಅಂತ.
ನಿನ್ನ ಬಾಯಲ್ಲಿ ಇಡ್ತೀರಿ ಈಗ.
ಇವ್ರು ನನ್ನ twins ಮಕ್ಕಳು ಸಮೃದ್ಧಿ ಮತ್ತು ಸಂಚಿತ್.
ಸೂಪರ್ ಸೂಪರ್.
ಇವ್ರದ್ದು ಲೈಫ್ ಸ್ಟೈಲ್ ವಿಡಿಯೋಸನ್ನು ಮಾಡ್ತಿರ್ತೀನಿ ಮತ್ತು ನಮ್ಮ ಲೈಫ್ ಸ್ಟೈಲ್ ಏನೇನೈತೆ ಪುಣೆಯಲ್ಲಿ ಅಂತ ತೋರಿಸ್ತಿರ್ತೀನಿ. ಹಾಗೆ ಉತ್ತರ ಕರ್ನಾಟಕದ ರೆಸಿಪೀಸ್ಗಳು ಏನೇನು ಇರ್ತಾವ ಅಂತಲೂ ತೋರಿಸ್ತೀನಿ. ನಿಮಗೆ ಇಷ್ಟ ಆದರೆ ನಮ್ಮ ವಿಡಿಯೋಸನ್ನು ನೋಡ್ತೀರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನ್ನ ತವ್ರ ಮನೆ ಬಿಜಾಪುರದಿಂದ ಈ ಪುಣ್ಯಾಗ ಬಂದ್ಬಿಟ್ಟೀನಿ. ಸೊ ನನ್ನ ಮಾರ್ನಿಂಗ್ ರುಟೀನ್ ಹೇಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಇವತ್ತು ಬಂದು ಸಂಡೇ. ಸೊ ಸಂಡೇ ನಾನು ದೋಸೆ ಮಾಡಿದ್ರೆ ಆಯ್ತು ಅಂತೇಳಿ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆದಷ್ಟು ನಾನು ದೋಸೆ, ಇಡ್ಲಿ, ಪಡ್ಡು ಮತ್ತು ಪೂರಿ ಇಂಥವೆಲ್ಲ ನಾನು ಸಂಡೇ ಮಾಡ್ಕೋತೀನಿ.
ದೋಸೆ ಮಾಡ್ತೀನಿ.
ಯಾಕಂದರೆ ಸಂಡೇ ಸ್ವಲ್ಪ ಫ್ರೀ ಟೈಮ್ ಇರುತ್ತೆ ಅಂತೇಳಿ ಇಬ್ಬರು ಮಕ್ಕಳ ಜೊತೆ ನನ್ಗೆ ಆಗೋದಿಲ್ಲ. ಸೊ ನೆಕ್ಸ್ಟ್ ವರ್ಕಿಂಗ್ ಡೇಸ್ ಒಳಗೆ ಸಿಂಪಲ್ ಆಗಿ ಉತ್ತರ ಕರ್ನಾಟಕದವ್ರಿಗೆ ಗೊತ್ತೈತಲ್ಲ, ಅವಲಕ್ಕಿ, ಉಪ್ಪಿಟ್ಟು, ಸೂಸ್ಲ ಈ ಥರ ಮಾಡ್ಕೋತೀವಿ. ಇಲ್ಲಿ ಬರೀ ನಾನು ಚಟ್ನಿ ಮಾಡ್ಕೋಕತ್ತೀನಿ ದೋಸಾಗೆ ಅಂತೇಳಿ. ಸಿಂಪಲ್ಲಾಗಿ ಚಟ್ನಿ ಮಾಡ್ತೀನಿ, ಬಟ್ ಟೇಸ್ಟಿಯಾಗಿ ಬರುತ್ತೆ. ಜಸ್ಟ್ ಏನೊಂದು ಮಿಕ್ಸರ್ ಜಾರ್ ತೊಗೊಂಡು ಅದಕ್ಕೆ ಏನೇನು ಬೇಕಲ್ಲ ಪಟಾಪಟ್ ಹಾಕೋತೀನಿ. ಕೊಬ್ಬರಿ, ಶೇಂಗಾ, ಪುಟಾಣಿ, ಜೀರಿಗೆ, ಉಪ್ಪು, ಹಸಿಮೆಣ್ಸಿಕಾಯಿ ಮತ್ತು ಬೆಳ್ಳುಳ್ಳಿ ಇಷ್ಟು ಹಾಕಿ ಸ್ವಲ್ಪ ಮಿಕ್ಸರ್ ಒಳಗೆ ಪುಡಿ ಮಾಡ್ಕೋತೀನಿ. ಆಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ರೆ ಚಟ್ನಿ ರೆಡಿ ಆಯಿತು. ಆಮೇಲೆ ಅದಕ್ಕೆ ನಾವು ಜಸ್ಟ್ ನಾವು ಸಿಂಪಲ್ಲಾಗಿ ಪಾಣೆ ಹೊಡಿಬೋದು. ಜಸ್ಟ್ ಎಣ್ಣೆ ಒಳಗೆ ಜೀರಿಗೆ, ಸಾಸಿವೆ, ಕರಿಬೇವು ಹಾಕಿ ಪಾಣೆ ಹೊಡಿತೀನಿ. ಸೊ ಅದಕ್ಕೆ ಸುರಿದ್ಬಿಟ್ರೆ ಚಟ್ನಿ ರೆಡಿ ಆಗುತ್ತೆ. ನೀವು ನೋಡಿ ತುಂಬ ಟೇಸ್ಟಿಯಾಗಿರುತ್ತೆ. ಕೊಬ್ಬರಿ ಮತ್ತು ಶೇಂಗಾ ಹಾಕಿ ಮೆಣ್ಸಿನ್ಕಾಯಿ ಹಾಕಿ ಮಾಡ್ತೀವಲ್ಲ, ಆ ಥರ ಚೆನ್ನಾಗಿರುತ್ತೆ. ಒಬ್ಬರು ಈರುಳ್ಳಿ ಅಂತೇಳಿನೂ ಹಾಕ್ತಿರ್ತಾರೆ, ಬರೀ ಶೇಂಗಾದೂ ಮಾಡ್ತಿರ್ತಾರೆ. ಬಟ್ ಅದ್ರ ಜೊತೆ ಕಾಂಬಿನೇಷನ್ ಆಗಿ ಶೇಂಗಾ ಮತ್ತು ಕೊಬ್ಬರಿ ಹಾಕಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್. ಈ ಥರ ಚಟ್ನಿ ಮಾಡ್ಕೊಂಡು ತಿಂತೀವಿ ನಾವು, ತುಂಬ ಟೇಸ್ಟಿ ಇರುತ್ತೆ. ಈ ಥರ ಬರ್ತೈತೆ ನೋಡಿ. ಈ ಥರ ಸಾಫ್ಟ್ ಮಾಡಿಕೊಂಡು ನಾವು ಅದನ್ನ ಪಾಣಿ ಹೊಡಕ್ಕೆ ಹಾಕ್ಬಿಡ್ತೀವಿ. ಇಲ್ಲಿ ಆಲೂಗಡ್ಡೆ ಪಲ್ಯ ಮಾಡತ್ತೀನಿ ನಾನು. ಸೊ ಆಲೂಗಡ್ಡೆ ಆ ಮೊದಲೇಕೆ ನಾನು ನೈಟನ್ನೇ ಕುದಿಸ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೆ, ಬೆಳಗ್ಗೆ ಸ್ವಲ್ಪ ಟೈಮ್ ಸಿಗಲ್ಲ ಅಂತೇಳಿ. ಸೊ ಇಲ್ಲಿ ನಾ ಏನೈತಿಲ್ಲ, ಎರಡು ಈರುಳ್ಳಿ ಮತ್ತು ಒಂದು ಸ್ವಲ್ಪ ಹಸಿಮೆಣ್ಸಿಕಾಯಿ, ಕರಿಬೇವು, ಅರ್ಧ ನಿಂಬೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಆಲೂಗಡ್ಡೆ ಕುದಿಸಿಟ್ಕೊಂಡಿದ್ದು. ಸೊ ಇಷ್ಟಿದ್ರೆ ಸಾಕು, ತುಂಬ ಚೆನ್ನಾಗಿ ನೀಟಾಗಿ ಆಲೂಗಡ್ಡೆ ಪಲ್ಯ ರೆಡಿ ಆಗುತ್ತೆ. ಇಲ್ಲಿ ಎಣ್ಣೆ ತೊಗೊಂಡಿನಿ, ಅದಕ್ಕೆ ಜೀರಿಗೆ, ಸಾಸಿವೆ ಹಾಕಿ ಮತ್ತು ಕರಿಬೇವು ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಅದಾದಮೇಲೆ ಸ್ವಲ್ಪ ಏನಂದರೆ ಹಸಿಮೆಣ್ಸಿಗೆ ಕಟ್ ಮಾಡ್ಕೊಂಡಿದ್ನಲ್ಲ ಅದೊಂದಿಷ್ಟು ಹಾಕಿ ಈರುಳ್ಳಿ ಉದ್ದುದ್ದಕ್ಕೆ ಹೆಚ್ಕೋಬೇಕು, ಅಂದರೆ ಚೆನ್ನಾಗಿ ಅನಿಸುತ್ತೆ. ಅದನ್ನೆಲ್ಲ ಬಿಡಿ ಬಿಡಿಯಾಗಿ ಬಿಡಿಸ್ಕೊಂಡಿರ್ಬೇಕು. ಸೊ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇದು ಸ್ವಲ್ಪ ಟೈಮ್ ತಗೋತೆ, ಇಲ್ಲಿ ನಾವು ಸ್ವಲ್ಪ ಗಡಿಬಿಡಿ ಮಾಡಬಾರ್ದು. ಎಷ್ಟು ಚೆನ್ನಾಗಿ ಫ್ರೈ ಆಗ್ತೈತಿ ಅಷ್ಟು ಚೆನ್ನಾಗಿ ಬರುತ್ತೆ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು ಎರಡು ಹಸಿ ವಾಸನೆ ಹೋಗೋ ತನಕ ನಾವು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಅದಕ್ಕೆ ಅರಿಶಿಣ, ಸ್ವಲ್ಪ ಉಪ್ಪು, ಖಾರ ಬಂದು ಮೆಣ್ಸಿನ್ಕಾಯಿ ಹಾಕಿರ್ತೀನಲ್ಲ ಹಾಗಾಗಿ ನಾನು ಹಾಕೋದಿಲ್ಲ. ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಏನು ಆಲೂಗಡ್ಡೆ ಸುಲಿದಿಟ್ಕೊಂಡಿದ್ನಲ್ಲ ಸೊಪ್ಪೆ ಅದನ್ನು ಹಾಕಿ ಮಿಕ್ಸ್ ಮಾಡಿದರೆ ಮತ್ತು ಅದಕ್ಕೆ ಸ್ವಲ್ಪ ಮೇಲೆ ನಿಂಬೆಹಣ್ಣು ಹಿಂಡ್ಬಿಟ್ರೆ ಆಲೂಗಡ್ಡೆ ಪಲ್ಯ ರೆಡಿ ಆಗಿಬಿಡುತ್ತೆ. ನಾವು ಈ ಥರ ಮಾಡ್ತೀವಿ, ನೀವು ಯಾವ ಥರ ಮಾಡ್ತೀರಾ ಪಲ್ಯ ಅಂತ ಕಮೆಂಟ್ ಮಾಡಿ ಹೇಳಿ. ಇದ್ರೊಳಗೆ ಏನಾರ ಚೇಂಜಸ್ ಇದೆಯಾ ನಿಮ್ಮಲ್ಲಿ, ನೀವು ಹೆಂಗೆ ಮಾಡ್ತೀರಾ ಅಂತ ನನಗೆ ಒಂದ್ಸತಿ ಹೇಳ್ರಿ. ಇದು ನಮ್ಮ ಮನೆಗೆ ನಮ್ಮ ಮಮ್ಮಿ ಮೊದಲಿಂದನೂ ಇದೇ ಥರ ಟೇಸ್ಟ್ ಮಾಡ್ತಾರೆ. ಇದಕ್ಕೆ ಹುಣ್ಸೆಹಣ್ಣು ಹಾಕಲ್ಲ, ನಿಂಬೆಹಣ್ಣು ಹಾಕಿ ಮಾಡ್ತಾರೆ. ಹಾಕಿ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ಪಲ್ಯ ರೆಡಿ ಆಯಿತು. ಇದು ಹಿಟ್ಟನ್ನು ಮೊದಲಿಗೆ ಅಡ್ವಾನ್ಸ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇದನ್ನು ಅರ್ಧ ಬ್ಯಾಟ್ರ್ ತೆಗೆದು ಇಟ್ಕೊಂಡಿದ್ದೆ, ನಿನ್ನೆ ಪಡ್ಡು ಮಾಡಿದ್ದೆ. ಸೊ ಇವತ್ತು ದೋಸೆ ಅಂತೇಳಿ ಹಿಟ್ಟು ತಕ್ಕೊಂಡು ಇಟ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಸೋಡಾ ಹಾಕ್ತೀನಿ. ಸ್ವಲ್ಪ ಗರಿ ಗರಿಯಾಗಿ ಬರುತ್ತೆ, ಅದಕ್ಕೆ ಸ್ವಲ್ಪ ಸೋಡಾ ಹಾಕೀನಿ. ಇವಾಗ ಒಂದು ದೋಸೆ ಪ್ಯಾನ್ ತೊಗೊಂಡು ಅದಕ್ಕೊಂದು ಅರ್ಬಿ ತೊಗೊಂಡು ಹಸಿ ಅರ್ಬಿ ಮಾಡಿ ಚೆನ್ನಾಗಿ ನೀಟಾಗಿ ಒರೆಸ್ತೀನಿ. ಹಾಕಿ ಅದಾದಮೇಲೆ ಅದಕ್ಕೊಂದು ಬಟ್ಲ ಈ ಥರ ಹಿಟ್ಟು ತಗೊಂಡು ಚೆನ್ನಾಗಿ ಸಕಾಸ ರೌಂಡಾಗಿ ತಿರುಗಬೇಕಾಗತ್ತೆ. ಆ ಥರ ತಿರ್ಗಿಸಿದ್ರೆ ಅದು ನೀಟಾಗಿ ಒಂದೇ ಲೆವೆಲ್ ದೋಸೆ ಬರುತ್ತೆ. ನಾವು ಸ್ವಲ್ಪ ಗಡಬಡ ಮಾಡಿದರೆ ದಪ್ಪ ಒಂದು ಕಡೆ ತೆಳ್ಳಗೆ ಹಿಂಗೆ ಬರುತ್ತೆ. ಸೊ ಈ ಥರ ಸ್ಲೋ ಆಗಿ ಒಂಥರ ರೌಂಡಾಗಿ ತಿರ್ಕೋತಾ ಹೋದರೆ ನೀಟಾಗಿ ದೋಸೆ ಬರುತ್ತೆ. ಅದಾದ್ಮೇಲೆ ಸ್ವಲ್ಪ ಮುಚ್ಚಿಟ್ಬಿಟ್ರೆ ಈ ಥರ ದೋಸೆ ಬರುತ್ತೆ. ಅದಕ್ಕೆ ಸ್ವಲ್ಪ ನೀವು ತುಪ್ಪ ಅಥವಾ ಎಣ್ಣೆ ಹಾಕಿ ಈ ಥರ ಮೇಲೆ ಮಾಡಿ ನಾವು ಅದನ್ನು ನೋಡ್ಬೋದು ನೀವು ಎಷ್ಟು ಗರಿ ಗರಿಯಾಗಿ ಬರುತ್ತೆ. ಸೊ ತೆಳ್ಳಗೆ ಬಂತಂದರೆ ಗರಿ ಗರಿ ಬರುತ್ತೆ. ಸೊ ದಪ್ಪ ಆಯ್ತಂದರೆ ಸ್ವಲ್ಪ ಹಸಿ ವಾಸನೆ ಥರ ಉಳಿತದೆ, ಹಾಗಾಗಿ ಅದು ಇಷ್ಟು ನೀಟಾಗಿ ಬರಲ್ಲ. ಸೊ ಏನಾರ ಸ್ವಲ್ಪ ಇನ್ನೂ ನನಗೆ ಕ್ರಿಸ್ಪಿ ಬೇಕಂದರೆ ಇನ್ನೊಂದು ಸ್ವಲ್ಪ ಅದನ್ನು ಹಾ ತವದ ಮೇಲೆ ಬಿಟ್ಟರೆ ಕ್ರಿಸ್ಪಿ ಆಗಿಬಿಡುತ್ತೆ. ಈ ಥರ ದೋಸೆ ಮಾಡ್ಕೋತೀವಿ. ಇಲ್ಲ ನಾವು ಮಸಾಲೆ ಥರ ಮಸಾಲೆ ದೋಸೆ ಬೇಕಂತಂದರೆ ಸೇಮ್ ಇದೇ ಥರ ಪ್ರೊಸೀಜರ್ ಮಾಡ್ತೀನಿ ನೋಡಿರಿ ಅದು ಹೆಂಗೆ ಮಾಡ್ತೀನಂತ. ಸೇಮ್ ಇದೇ ಮಾಡಿ ಅದಕ್ಕೆ ಶೇಂಗಾ ಅಥವಾ ಪುಟಾಣಿ ಚಟ್ನಿ ಹಾಕಿ ಆಲೂಗಡ್ಡೆ ಸ್ಪ್ರೆಡ್ ಮಾಡಿದರೆ masala dosa ರೆಡಿ ಆಗುತ್ತೆ. ಹಾಗೆ ನಾವು ಸೆಟ್ ದೋಸೆನೂ ಮಾಡ್ಕೋಬೋದು. ಸೊ ಒಂದೇ ಹಿಟ್ಟಿನಿಂದ ನಾವು ಎರಡು ಮೂರು ಥರ ವೆರೈಟಿ ದೋಸೆಗಳು ಮಾಡಿಕೊಂಡು ಮಕ್ಕಳಿಗೆ ಕೊಡ್ಬೋದು. ನಾವು ಟೇಸ್ಟನ್ನು ಬೇರೆ ಬೇರೆ ರೀತಿಯಿಂದ.
ಮಹಾರಾಷ್ಟ್ರದಲ್ಲಿ ವಡಾಪಾವು, ಪಾವ್ ಭಾಜಿ ತಿನ್ನಕ್ಕಂತೇಳಿ ಈ ಥರ ಪ್ಲೇಟ್ಸ್ ಯೂಸ್ ಮಾಡ್ತಾರೆ. ಬಟ್ ನಾ ಇಲ್ಲಿ ಆ ಥರ ಅಡುಗೆ ಮಾಡೋದು ಕಡಿಮೆ. ನಮ್ಮ ಸೈಡ ದೋಸೆ, ಪಡ್ಡು, ಇಡ್ಲಿಗೆ ಅಂತೇಳಿ ಈ ಥರ ಪ್ಲೇಟ್ಸ್ ತೊಗೊಂಡ್ಬಿಟ್ಟೀನಿ. ಸೊ ಈ ಥರ ಹಾಕ್ಕೊಟ್ರೆ ಒಂದೇ ಪ್ಲೇಟ್ನಾಗ ಎಲ್ಲ ಮುಗಿದು ಬಿಡ್ತೈತಿ. ಸೊ ಬಾಂಡೆ ತಕೊ ತೊಳೆಯೋದು ಕಡಿಮೆ ಆಗ್ತೈತಿ ಅಂತೇಳಿ ಈ ಥರ ಪ್ಲೇಟ್ಸ್ ಮಾಡಿಬಿಟ್ಟೀನಿ. ಸೊ ನೀವು ಈ ಥರ ಪ್ಲೇಟ್ಸ್ ಯೂಸ್ ಮಾಡಿ, ಅಂದರೆ ಬರ್ಡನ್ ಕಡಿಮೆ ಆಗುತ್ತೆ ಮತ್ತು ಒಂದೇ ಪ್ಲೇಟ್ ಒಳಗೆ ನೀಟಾಗಿ ಎಲ್ಲ ಕೂತು ಬಿಡ್ತೈತಿ. ಮತ್ತು ಸಣ್ಣ ಮಕ್ಳಿದ್ವು ಅಂದ್ರೆ ಅವ್ರಿಗೂ ಈ ಥರ ಪಾರ್ಟಿಷನ್ದಾಗ ನಾವು ಬೇರೆ ಬೇರೆ ಹಾಕ್ಕೊಟ್ರೆ ಅವ್ರಿಗೂ ತಿನ್ನೋಕೆ ಇಂಟ್ರೆಸ್ಟ್ ಬರುತ್ತೆ. ಸೊ ಇಲ್ಲಿ ನೋಡ್ರಿ, ಮೂರು ಥರ ದೋಸೆ ಮಾಡೀನಿ. ಒಂದು ಸಿಂಪಲ್ಲಾಗಿ, ಮತ್ತೊಂದು ಕ್ರಿಸ್ಪಿಯಾಗಿ, ಒಂದು masala dosa. ನೋಡ್ರಿ, ಕ್ರಿಸ್ಪಿ ಅಂದರೆ ಈ ಥರ ಕ್ರಿಸ್ಪಿ ಆಗುತ್ತೆ. ಅದರದ್ದು ದೋಸೆ ಬ್ಯಾಟ್ರನ್ನ ಇನ್ನೊಂದ್ಸತಿ ನಾನು ಹೇಗೆ ಮಾಡ್ತೀನಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ.
ಏನ್ ನಡ್ದೈತ್ ನಿಮ್ದು? ಸಮು, ಸಂಚು, ಯಾಪು, ಮಮ್ಮ, ಸಂಚು ಮಮ್ಮ ಮಾಡ್ತಿ? ಹಾ, ತೊಳ್ದಿನಿ. ಈಗ ಏನು ಮಾಡಕ್ಕೆ ನೀ ಸದ್ದ? ತೊಳಿತೀನಿ. ಈಗ ಏನು ಮಾಡೋದು ಮಮ್ಮ? ನಡಿ. ಹ್ಮ್, ಕೊಡು ಕೊಡು, ಮಮ್ಮ ಮಾಡಕತ್ ಕೊಡು. ಹ್ಞೂ ಸಂಚು ನೀನು ಕೊಡು, ಮಮ್ಮ ಮಾಡಕತ್ರಿ. ತರ್ಲಾ? ನಿನ್ನ ಬಾಯಲ್ಲಿ ಇಡ್ತೀರಿ ಈಗ. ಸೂಪರ್ ಸೂಪ್ ಮಮ್ಮ ಮಾಡು. ಮಮ್ಮ ಮಮ್ಮ ಮಮ್ಮ, ಇದು ಬೇಡ. ಅಮ್ಮ ಹೆಂಗೈತಿ ಮಮ್ಮ? ಸಂಚು ನೀ ತಿನ್ನ, ತಿನ್ ನೋಡು, ತಿನ್ನಮ್ಮ. ಬಾ ಬಡ್ತಿಗಿ ತಿನ್. ಹರ್ಕೋ, ಹರ್ಕೋಬೇಕು ಹಿಂಗೆ ಈ ಥರ ಹಿಂಗೆ ಹರಿಬೇಕಾ. ಹರ್ಕೊಂಡು ಚಟ್ನಿ ಐತಲ್ಲ, ಇದ್ರಾಗ ಎತ್ಕೋಬೇಕಾ, ಎತ್ಕೊಂಡು ಹಿಂಗೆ ತಿನ್ಬೇಕು. ತಿನ್ನಮ್ಮ. ತಿನ್ನಲ್ಲ ಯಾಕೆ?
ನಿಮಗೆ ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.